ರಂಗನಾಯಕ.
ಗುರುಗಳೇ, ನಾನು ಹೇಳ್ತೀನಿ ಯಾಕೆ ಅಂತ. ವಿಷ್ಣು ಸರ್ದು ಹೆಂಗೆ ಅಂದರೆ, ಮಂಜುನಾಥ ಮಾಡಬೇಕಾದ್ರೆ ನಮ್ದೆಲ್ಲ ಫಸ್ಟ್ ಸಿನಿಮಾ, ಇವ್ರದ್ದು ದಿನೇಶ್ ಬಾಬು ಸರ್ದು ಒಂದು ಸಿನಿಮಾ, ಅದಕ್ಕೆ ಡಬ್ಬಿಂಗ್ ಬಂದಿದ್ರು ವಿಷ್ಣುವರ್ಧನ್ ಸಾರು ಮತ್ತು ಅವ್ರ ಮಗಳು.
ಹಾಂ ಹಾಂ ಹ್ಞೂ ಇದಪ್ಪ ನಾಗಾಭರಣ, ಇದು ನಮ್ಮ ಯಜಮಾನರು ನಾಗಾಭರಣ ಸರ್.
ಏ ಕರೆಕ್ಟ್, ನಾಗಾಭರಣ ಸರ್ದು, ಸಾರಿ ಸಾರಿ, ಅದೇ ಅದೇ ದಿನೇಶ್ ಎಲ್ಲ ಒಟ್ಟಿಗೆ ಇರ್ತಿದ್ವಲ್ಲ ಅಲ್ಲಿ ದಿನೇಶ್ ಬಾಬು ಸರ್ದು, ಹಾಂ ಅಲ್ಲಿ ನಾಗಾಭರಣ ಸರ್ದು ಕರೆಕ್ಟ್, ನಮ್ಮ ಯಜಮಾನ್ರು ಅಂತ ಒಂದು ಸಿನಿಮಾಗೆ ಬಂದಾಗ ನೀವು ಗೊತ್ತಲ್ಲ, ಬನ್ನಿ ಒಂಚೂರು ಎರಡು ಸೀನ್ ತೋರಿಸ್ತೀನಿ ಅಂದರೆ, ನೀವು ಆಲ್ರೆಡಿ 1000 ಪ್ರದರ್ಶನ ಆಗೋಗಿತ್ತಲ್ಲ ಎರಡು ಸೀನು.
ಹಾಂ, ಅಲ್ಲಿ ಹಿಂದ್ಗಡೆ ಊಟ ಮಾಡ್ತಿದ್ವಲ್ಲ ಅಲ್ಲಿ. ಹ್ಞೂ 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 ನಮ್ಮ ಯಜಮಾನರು
ಬಂದರು ಕೂತ್ಕೊಂಡ್ರು, ನೋಡಿದ್ರು, ಕಾಲ್ ಮೇಲೆ ಕಾಲು ಹಾಕ್ಕೊಂಡು ಪಕ್ಕ ವೈಟ್ ಆ್ಯಂಡ್ ವೈಟಲ್ಲಿ ನಾವು ಫಸ್ಟ್ ಟೈಮ್ ನೋಡಿದ್ದು ಅವ್ರನ್ನ.
ಮಂಜುನಾಥ ಕರೆಕ್ಟ್.
ಸರಿ ಕೂತ್ಕೊಂಡು ನೋಡಿದ್ರು, ಯಾರ್ರೀ ಬರ್ದಿರೋ ಡೈಲಾಗು? ನೀವು ಫುಲ್ಲು ವಿನಮ್ರತೆಯಿಂದ ನಾನು ಅಂದರೆ
ನಾನೇ ಸರ್
ಬೆನ್ ತಟ್ಬಿಟ್ಟು ತಲೆ ಹಿಂಗಂದ್ರು ಅಷ್ಟೇ, ನಂಬರ್ ತಗೊಳ್ರಿ ಅಂತ ಅವರು PR ಹಾಂ ಅದು ಅಂದರೆ
ಅವರ PA. S S. ಇಲ್ಲ, ಅದು ಅಲ್ಲಿ ಅಲ್ಲಿ ಕಂಟಿನ್ಯೂಷನ್ ಹೇಳ್ತೀನಿ, ಮುಜುಗರ ಪಟ್ಟೆ ನೀನು ಏನು ಅದು ಹೇಳ್ತೀನಿ. ಏನಂದರೆ ಅಲ್ಲಲ್ಲ ಅವ್ರಿಗೆ ಹಾಂ ನೆಕ್ಸ್ಟ್ ಫಿಲಮ್ಸು ಡೈಲಾಗ್ ಬರೆಯೋಕೆ ಇವ್ರಿಗೆ ಹೇಳ್ಬಿಡಿ, ಒಳ್ಳೆ ಪ್ರತಿಭೆ ಅಂತ ಅಂದರು ವಿಷ್ಣು ಸರು.
ಮುಜುಗರ ಎಮೋಷನ್
ನಾನು ನಿಮ್ಮ ಡೈಲಾಗ್ ಬರೆಯಲ್ಲ ಸರ್ ಅಂದೆ.
ಹ್ಞೂ
ಅವರು ಯಾಕೆ ಕೃಷ್ಣ ಕೃಷ್ಣ ಯಾಕೆ ಅಂದರು.
ಕೃಷ್ಣ ಕೃಷ್ಣ ಅಂತ.
ಕೃಷ್ಣ ಕೃಷ್ಣ ಅಂತ ಹಿಂಗೆ ಅಂದ್ಕೊಂಡು ಯಾಕೆ ಅಂದರು. ಸರ್ ನಾನು ಡೈರೆಕ್ಟ್ ಮಾಡ್ತೀನಿ, ನಿಮ್ಮ ಕಾಲ್ ಶೀಟ್ ಕೊಡಿ ಸರ್, ಎಂತ ಹೆಂಗೆ ತೋರಿಸ್ತೀನಿ ಅಂದ್ರೆ ಹಂಗೆ ತೋರಿಸ್ತೀನಿ ಅಂತ. ಇದು ನಾನು ಬರೀ ಡೈಲಾಗೆ ನನ್ನ ಹಿಂಬಿಡ್ತಿ ಕೊಡಬೇಡಿ ನೀವು, ಬರೀ ಡೈಲಾಗ್ ಬರೆಯೋದಲ್ಲ, ನಾನು ಡೈರೆಕ್ಟ್ ಮಾಡಬೇಕು ಅಂತ ಆಸೆ ಪಡ್ತೀನಿ ಅಂದಾಗ ಈ ಫಿಲಮ್ ಆದಮೇಲೆ ಬನ್ನಿ ನಾನು ಮೀಟ್ ಮಾಡೋಣ ಅಂತ ಹೇಳಿ ಡೇಟ್ ಕೊಟ್ಟಿದ್ರು ಕೂಡ ಇವ್ರ ಮನೇಲಿ ಗೋವಿಂದ ಮನೆ ನಾವು ಕೂತ್ಕೊಂಡು ಮಾತಾಡ್ತಿದ್ವಲ್ಲ, ಹಾಂ ನಮ್ಮ ಪ್ರೊಡ್ಯೂಸರ್ ಗೋವಿಂದ ಅವ್ರ ಮನೇಲಿ ಮಾತುಕತೆ ನಡೀತು.
ಪಕ್ಕದ ಮನೆ ಅಲ್ವಾ ಅವ್ರದ್ದು?
ಅವ್ರ ವಿಷ್ಣು ಸರ್ ಮನೇಲಿ ಬಂದು ಬಂದು ನನಗೆ ಊಟ ಮಾಡ್ತಾಯಿದ್ರು. ನನಗೆ ತುಂಬ ಹೊಡಿತಿತ್ತು, ಯಾಕೋ ಸರ್ ಹೋಗ್ತಾ ಇಲ್ಲ, ಆರೋಗ್ಯ ತುಂಬ ಕೃಷಿಕ ಆಗಿದೆ, ಏನೋ ಆರೋಗ್ಯದ ಸಮಸ್ಯೆಗಳಿದೆ ಅವ್ರಿಗೆ, ಸಡನ್ನಾಗಿ ಶೂಟಿಂಗ್ ಹಾಕ್ಕೊಳ್ಬೇಡಿ, ಸ್ವಲ್ಪ ಟೈಮ್ ಕೊಡಿ ಅಂತೆಲ್ಲ ನಾವು ಮಾತಾಡ್ಕೊಂಬಂದು ಅದಾದಮೇಲೆ ಹೋಗಿದ್ದವರು. ಅದಾದ ಒಂದು ವಾರಕ್ಕೂ 10 ದಿನಕ್ಕೂ ಹೋಗೇ ಬಿಟ್ರು. ಇದು ಮೈಸೂರು ಅಲ್ವಾ, ನಾವು ಅಲ್ಲಿದ್ವಲ್ವಾ, ನಾವು ಇಲ್ಲಿದ್ವು.
ಮೈಸೂರಲ್ಲಿ ಅಲ್ಲ, ಬೆಂಗಳೂರು ಅಲ್ಲ, ಮೈಸೂರಲ್ಲಿ ಹೋಗಿದ್ದು, ಇಲ್ಲಿ ಮೀಟ್ ಮಾಡಿದ್ದು ಇಲ್ಲಿ ಮನೆ
ಹ್ಞೂ, ಅಲ್ಲಿಂದ ಬಂದು ಸುದ್ದಿ ಇಲ್ಲಿ ಬಾಲಾಜಿ ಇದರಲ್ಲಿ ಮತ್ತು ಅಲ್ಲಿ ಎಲ್ಲ ಮೀಟಿಂಗ್. ಅವತ್ತು ನೀನು, BV Ramesh ಅಥವಾ ಧನಂಜಯ ಇದ್ದ ಅನ್ಸುತ್ತೆ, ನೀನು ನಾವೆಲ್ಲ ಊಟ ಮಾಡೋದು ಅವ್ರ ಮನೇಲಿ, ರಂಗ
ಇಲ್ಲ, ನಾನು ರಂಗ ಎದ್ದಿದ್ದು ಅಷ್ಟೆ.
ಇಲ್ಲ ಗುಡ್ ಮೊಮೆಂಟು. ವಿಷ್ಣು ಸರ್ದು ನನಗೆ ಅದೊಂದು ಭಾರಿ ಅನಿಸುತ್ತೆ ನೋಡೀಗ. ವಿಷ್ಣು ಸರ್ ಅವ್ರ ಒಂದು ಏಜ್, ಅಮಿತಾಬ್ ಬಚ್ಚನ್ ಅಪ್ಪ, ಅಮಿತಾಬ್ ಬಚ್ಚನ್ ಏನೇನೋ ಮಾಡ್ಸೋಕ್ಕಾಗಲ್ಲ, ಅವರು ವಯಸ್ಸಿನ ಘನತೆಗೆ ಏನೋ ಅದ್ಭುತ ಮಾಡ್ಬೋದು. ಅದು ಇವತ್ತು ಆ ಥರ ಯಾರು ನನಗೆ ಇದರಲ್ಲಿ ನನಗೆ ಅನಂತ್ನಾಗು ಒಬ್ಬರಿದ್ದಾರೆ, ತುಂಬ ದೊಡ್ಡ ಗೌರವಗಳು ಅವ್ರ ಬಗ್ಗೆ. ವಿಷ್ಣು ಸರ್ರು ಅವ್ರಿಗಿದ್ದು ಚರಿಷ್ಮಾಗೆ ಒಂದು ಕಮರ್ಷಿಯಲ್ ರೇಂಜ್ಗೆ ಹಾಕಿದ ದುಡ್ಡು, ಅದ್ರ ಮೇಲೆ ದೊಡ್ಡ ಮಟ್ಟದ ಹಾತ ಎಲ್ಲವನ್ನ ಎತ್ತೋ ಅವಕಾಶ ಇದ್ದಿದ್ದು ವಿಷ್ಣು ಸರ್ ಅನ್ನ ಕಳ್ಕೊಂಡು ನಾನು ಇವನ್ನೆಲ್ಲ ನಮ್ಮ ಸಾಂಗಲ್ಲಿ ತರಬೇಕು ಅಂತ.
ಹ್ಞೂ ಹೌದು. ಹ್ಞೂ
ಅಂದರೆ ಅವರು ಯಾರೂ ಸತ್ತಿಲ್ಲ ಅನ್ನೋದು ನನ್ನ ವಾದ. ನಾನು ಹೇಳ್ತಿರ್ತೇನೆ, ಇಲ್ಲಿ ಈ ಕ್ಷಣದಲ್ಲಿ ಎಲ್ಲೋ ಒಂದು ಕಡೆ ಯಾವುದೋ ಒಂದು ಮೊಬೈಲಲ್ಲಿ ರಾಜ್ಕುಮಾರ್ ಅವರು ರಿಂಗ್ ಟೋನ್ ಆಗಿದಾರಪ್ಪ. ಸತ್ರು ಕೆಲಸ ಮಾಡ್ತಿದ್ದಾರೆ ಅವರು.
ನನ್ನ ಮೊಬೈಲ್ ರಿಂಗ್ ಟೋನ್ ಅಣ್ಣವ್ರದೇ.
ಅಣ್ಣ ಸಿ ಹಾಂ, ವಿಷ್ಣು ಸರ್ದು ಸಿನಿಮಾ ಎಲ್ಲ ಯಾರೋ ನೋಡ್ತಾ ಇದ್ದಾರೆ, ರೈಟ್? ಪ್ರೇಮಲೋಕ ಹಾಡೆಲ್ಲ ಗೊನುಗ್ತಾ ಇದ್ದಾರೆ, ಏನೋ ಒಂದು ನಡೀತಾ ಇದೆ. ಸೊ ಇವರೆಲ್ಲರೂ ಆಕ್ಟಿವ್ ಆಗಿದ್ದಾರೆ, ಸತ್ತ ಮೇಲೂ ಬದುಕಿರೋ ಕಲಾವಿದ ಅನ್ನೋದು.
ಸೊ ಎಲ್ಲರೂ ಒಡನಾಟ ಹೇಳಿದ್ರಿ.
ಹಾಂ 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 ಹಾಂ.
ಶಂಕರಣ್ಣಂದು ಮಾಡಿದಿರಲ್ಲ, ಶಂಕರಣ್ಣಂದು ಹೆಂಗೆ ನೀವು ಮೀಟ್ ಮಾಡಿದ್ರ ಅಥವಾ?
ಇಲ್ಲ, ಶಂಕರಣ್ಣ ಅವ್ರದ್ದು ಅಂದರೆ ನಾನು ತುಂಬ ಚಿಕ್ಕ ವಯಸ್ಸು, ನಾನು ಹೇಳ್ತೀನಿ.
ಯಾಕಂದ್ರೆ ನೀವು ಬರೋಷ್ಟೊತ್ತಿಗೆ ಇಂಡಸ್ಟ್ರಿ.
ಅವರು ಈ ಇದಿತ್ತಲ್ಲ ಸುಚಿತ್ರ ಫಿಲ್ಮ್ ಸೊಸೈಟಿ, ಸುಚಿತ್ರ ಫಿಲ್ಮ್ ಸೊಸೈಟಿಲಿ ನಾಗಮಂಡಲ ಫಿಲಮ್ ಇದೆಯಲ್ಲ, ಅದು ನಾಟಕ ಫಸ್ಟು.
ಹ್ಞೂ, ಓಕೆ.
ಅದ್ರಲ್ಲಿ ಡಬಲ್ ಆ್ಯಕ್ಟಿಂಗ್ ಮಾಡಬೇಕು ಸ್ಟೇಜ್ ಮೇಲೆ.
ಶಂಕರಣ್ಣ ಮಾಡ್ತಾ ಇದ್ದಿದ್ದು.
ಹಾಂ, ಅಂದರೆ ಮಧ್ಯೆ ಇದ್ಕೊಟ್ಟು ಕತ್ಲೆ ಇರುತ್ತೆ, ಇಲ್ಲಿ ಮಲಗಿರ್ತಾರೆ, ಅದ್ರ ಮೇಲೆ ಲೈಟ್ ಇರುತ್ತೆ. 3 ಸೆಕೆಂಡ್ಗೆ ಟಕ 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 ಅಂತ ಇಳಿದುಬಿಟ್ಟು ಇಲ್ಲಿ ಕತ್ಲೆ ಮಾಡ್ತಾರೆ, ಅಲ್ಲಿ ಟಕ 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 ಅಂದ್ಬಿಟ್ಟು ಇಲ್ಲಿ ಬಂದು ಎದ್ದು ನಿಂತ್ಕೊಂಡ್ರೆ ಸೇಮ್ ಇದು ಇಲ್ಲಿದ್ದವ್ರು ಹೆಂಗೆ ಬಂದರು ಅಂತ ಆಡಿಯನ್ಸ್ ಫೀಲ್ ಆಗೋ ಹಾಗೆ ಮಾಡಿದ್ದನ್ನು ನಾನು ಚಿಕ್ಕಪ್ಪನ ಮನೆ ಬಂದಿದ್ದೆ. ನಾನು ತುಂಬ ಚಿಕ್ಕ ಹುಡುಗ ಅವಾಗ, ನಾನು I think SLC ಆ ಥರದ ಇದು. ಅದು ಶಂಕರ್ನಾಗ್ ಅಂತ ಒಂದು ರೋಮಾಂಚನದ ಗಳಿಗೆಗಳು. ಆ ಥರ ಮೀಟ್ ಮಾಡಿ ಪರ್ಸನಲ್ ಆಗಿ ಸಿಕ್ಕಿದ್ದು ಮಾತಾಡಿದ್ದೀನಿ. ಅನಂತ್ನಾಗ್ ಸರ್ ಮೀಟ್ ಮಾಡಿದ್ದೀನಿ, ಆ್ಯಕ್ಟ್ ಮಾಡಿದ್ದೀನಿ ಅವ್ರ ಜೊತೆ. ಇದು ಇವ್ರ ಬಗ್ಗೆ ನನಗೆ ಇದು ಭಯಂಕರ ಸ್ಪೀಡು. 2.5-3 ಸೆಕೆಂಡಲ್ಲಿ ಆ ರವೀಂದ್ರ ಕಲಾಕ್ಷೇತ್ರ ಮೆಟ್ಲತ್ತು ಬಿಡೋರಂತೆ, ಟಕ್ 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 ಅಂತ. ಅಲ್ಲ ಅಲ್ಲ ಏನೇ ಆ ಸ್ಪೀಡು ಅಂತ. ಆತ ಒಬ್ಬ ಬದುಕಿದಿದ್ರೆ ಇಷ್ಟೊತ್ತು ಕನ್ನಡಕ್ಕೆ ಯಾವಾಗಲೂ ಆಸ್ಕರ್ ಬಂದಿರೋದು. ನಾವು ಇನ್ನೂ ಆಸ್ಕರ್ ಇಲ್ಲ ನಮ್ಮ ಹತ್ರ. ಆ್ಯಕ್ಚುಲಿ ಅಣ್ಣ ಅವ್ರಿಗೆ ಜೀವಮಾನ ಸಾಧನೆಗೆ ಆಸ್ಕರ್ ಯಾವತ್ತೂ ಕೊಡಬೇಕು. ಹಾಗಾಗಿ ಅಂಬರೀಷ್ ನ್ಯಾಚುರಲ್ ಅಂದರೆ ಹಾಡಿಗೆ
ಅಣ್ಣವ್ರಿಗೆ ನ್ಯಾಷನಲ್ ಅವಾರ್ಡೇ ಕೊಟ್ಟಿಲ್ವಲ್ಲ ಗುರುಗಳೇ, ನೀವು ಬೈತಾ ಇದ್ರಿ ಯಾವಾಗಲೂ ನ್ಯಾಷನಲ್ ಅವಾರ್ಡ್ ಬರ್ದಿರೋಂಥ ಅಣ್ಣವ್ರಿಗೆ ಅದು.
ಅಣ್ಣ ಅವ್ರು ಮಾಡಿರೋ ಸಾಧನೆಗಳು ತುಂಬ ದೊಡ್ಡದು. ಅಂದರೆ ಕನ್ನಡ ಅಂದಾಗ ಅವ್ರನ್ನೆಲ್ಲ ಬಿಡೋಕ್ಕಾಗಲ್ಲಪ್ಪ. ಈ ದಿಗ್ಗಜರು ಸಿನಿಮಾ ಕಟ್ಟಿರೋಂಥ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.